Welcome back to my channel. ಬನ್ನಿ ಇವತ್ತಿನದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಇಲ್ಲ ರೀಪ ಅಡುಗೆ ಮಾಡಕತ್ಲರಿ ಚಹಾ ಕುಡ್ದು. ಇವರು ಪರಿದ ಪರಿದ ಹೇಳ್ಯಾರ ದಾವತ್ ಯಾರು ಸ್ವಲ್ಪ ಮಾಡಾರಿಪ್ಪ.
ಹ್ಞೂ, ಸ್ವಲ್ಪ ಸ್ವಲ್ಪ ಮಾಡೋದು.
ನಾವು ದಾವತ್ ಹೋಗೋಣ್ರಂತ. ಇಲ್ಲೇ ಬಾಜು ನಮ್ಮ ಪರಿದ ಅಪ್ಪರ ದಾವತ್ ಹೇಳ್ಯಾರಿ. ಕುಂಡ್ಯದ ಹಬ್ಬದ್ರಿ. ಇವಾಗ ಅದು ರಜಬ್ ತಿಂಗಳು ಸ್ಟಾರ್ಟ್ ಆಗೈತಲ್ರಿ. ಏನು ಮಾಡಾಕತ್ತಿ ಈಗ ನೀನು?
ಫ್ಲವರ್ ಪಲ್ಯ.
ಫ್ಲವರ್ ಏನು ಮಾಡಾಕತ್ತೀನಿ? ಅದನ್ನು ಮಸಾಲೆ ಹಾಕಿ ಮಾಡ್ತೀನಿ, ಹಂಗೆ ಮಾಡ್ತೀಯ?
ಎಲ್ಲ ಹಂಗೆ ಮಾಡ್ತೇನೆ, ಉಳ್ಳಾಗಡ್ಡಿ ಎಲ್ಲ ಹಾಕಿ.
ಅಲ್ಲ, ಬೆಳ್ಳುಳ್ಳಿ ಪೇಸ್ಟ್ ಅದು ಒಂದು ಸ್ವಲ್ಪ ಸ್ವಲ್ಪ ಹಾಕು, ನಡೀತಿ, ಚಲೋ ಆಕೈತಿ. ತತ್ತಿ ಹೊಡೆದು ಹಾಕ್ಬೇಕಂತ ನೋಡಿ ನಿಮ್ಮಪ್ಪ ಹಾಕದ್ರೊಳಗೆ.
ಎರಡು ಹಾಕ್ತೇನೆ.
ಹಾಕಿಬಿಡ. ಅದು ನಿನ್ನಿದು ಸಾರು ಬಿಸಿ ಮಾಡಿದೆ ಅಂತ ತತ್ತಿ ಸಾರು ಇದ್ವು ಅದ್ರಾಗ ಏನು ತತ್ತಿದಿಲ್ಲ, ದಾದಿ ಒಬ್ಬರು ಉಂಡಿದ್ರನ.
ಮಾಡಿದೆ. ಒಂದೈತಿ ಇನ್ನ ಒಂದು ಎರಡು.
ಬಿಸಿ ಮಾಡಿಬಿಡು.
ಇಲ್ಲಿ ನೋಡ್ರಿ, ಇವಾಗ ನಾನು ಫ್ಲವರ್ ಪಲ್ಯ ಮಾಡತ್ತಿದ್ದೆ. ಅದಕ್ಕೆ ಫ್ಲವರ್ ಕುದಿಸ್ಕೊಂಡೇನಿ ರೀ. ಒಂದು ಸ್ವಲ್ಪ ಇದ್ವು ಇವು, ಹಾಗಾಗಿ ಕುದಿಸ್ಕೊಂಡು ತೊಗೊಂಡೇನಿ. ಇವಾಗ ಇಲ್ಲಿ ಎಣ್ಣೆ ಬಿಸಿ ಮಾಡಕ್ಕಿಟ್ಟೇನಿ ರೀ. ಎಣ್ಣೆ ಬಿಸಿ ಆತಪ್ಪ ಅಂತಂದ್ರೆ ನಾನಿಲ್ಲಿ ಉಳ್ಳಾಗಡ್ಡೆ, ಟೊಮೆಟೊನ, ಆಮೇಲೆ ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡೀನಿ. ಇದು ಹಾಕ್ಬಿಡೋಣ ರೀ. ಅದಕ್ಕೆ ಎಣ್ಣೆ ಬಿಸಿ ಆಗಿತ್ತು ರೀ, ಹಾಗಾಗಿ ನಾನು ಮೆಣಸಿನ್ಕಾಯಿ ಆಮೇಲೆ ಉಳ್ಳಾಗಡ್ಡೆ ಹಾಕೀನಿ. ಉಳ್ಳಾಗಡ್ಡೆ ಸ್ವಲ್ಪ ಎಣ್ಣೆದೊಳಗೆ ಬೇಲಿ ರೀ. ಅದು ಬೇತಪ್ಪ ಅಂತಂದ್ರೆ ನಾವು ಟೊಮೆಟೊನ ಹಾಕೊಳ್ಳೋಣ ರೀ. ಇವಾಗ ಹಾಕಿ ಮಿಕ್ಸ್ ಮಾಡೋಣ ರೀ. ಇಲ್ಲಿ ಟೊಮೆಟೊ ಹಣ್ಣು ಎಲ್ಲ ಮೆತ್ತಗಾತ್ರಿ. ಇವಾಗ ಫ್ಲವರ್ ಹಾಕೊಳ್ಳೋಣ. ಇದ್ರೊಳಗೆ ಫ್ಲವರ್ ಹಾಕ್ಕೊಂಡು ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ಸ್ವಲ್ಪ ಗರಂ ಮಸಾಲ ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ ಅದೆಲ್ಲ ಹಾಕೊಳ್ಳೋಣ ರೀ. ಇಲ್ಲಿ ನೋಡಿರಿ, ಇವಾಗ ಸಿಂಪಲಾಗಿ ನಾನು ಫ್ಲವರ್ ಎಗ್ ರೆಸಿಪಿ ಮಾಡಿದೆ ರೀ. ಇವಾಗ ಸ್ವಲ್ಪ ನೀರು ಹಾಕೇನ್ರಿ, ಅದು ಕುದಿಲಿ ಅಂತಂದು ಪ್ಲೇಟ್ ಮುಚ್ಚಿಬಿಡೋಣ ಇದ್ರ ಮೇಲೆ ಅಂತ. ನಾಷ್ಟ ಮಾಡತ್ತಿ ಮಮ್ಮಿ?
ಅಮ್ಮ ಅನ್ನ ಒಗ್ಗರಣೆ ಹಾಕಿದ್ದೆಲ್ಲ ನೀನು, ಒಂದೆರಡು ಚುಮ್ಮರಿ ಮಾಡಿದೆ. ನಿನ್ನ ಖಾರ ಚುಮ್ಮರಿ ತೊಗೊಂಬಂದ್ಯಲ್ಲ, ಖಾರ ಚುಮ್ಮರಿ ಬರೀ ಖಾರ ಒಂದೆರಡು ತಿನ್ನೋದ್ರಾಗ ಅಮ್ಮ ಟಸ್ಕ್ ಆತು. ಹಾಗಾಗಿ ಅದಕ್ಕೆ ಮೆತ್ತ ತೋರಿಸಿ ಅವನ್ನ ಚುಮ್ಮರಿ ಮಾಡಿದೆ. ಒಂದು ಸ್ವಲ್ಪ ನಾಷ್ಟ ಮಾಡೋಣ ಬರ್ರಿ ಫ್ರೆಂಡ್ಸ್, ಎಲ್ಲರೂ ನಾಷ್ಟ ಮಾಡೋಣ. ನಮ್ದು 11:30ಗೆ ನಾಷ್ಟ ರೀ.
ಟೈಮ್ 11:30 ಆತಾಗಲಿ.
11:30 ಆಯ್ತು ಟೈಮ್ ಆಗಲಿ. ಮತ್ತು ಇವಾಗ 2 ಗಂಟೆಗೆ ಅದು ಮತ್ತೆ ದಾವತ್ ಹೋಗೋದ್ರೈತ, ಅದಕ್ಕೆ ಲೈಟಾಗಿ ಸ್ವಲ್ಪ ನಾಷ್ಟ ಮಾಡಿಬಿಡೋಣ ಈಗ. ಈಗ ಇದು ಪರಿದ ಅಪ್ಪ ಊಟಕ್ಕೆ ಕರಿಯಕ್ಕೆ ಬಂದದ್ರಿ. ಟೈಮ್ ಆಲೆ 1:15 ಆತೇನ್ರಿ. ಈಗ ಇದು ಗಡಿಯಾರ ನಿಂತೈತಿ. ಶೆಲ್ ತೊಗೊಂಬಂದು ಹಾಕ್ಬೇಕು ನೋಡ್ರಿ. ನೋಡಿಲ್ಲ ನಾನು, ನಿಂತಿದ್ದ ಗಡಿಯಾರ ಇಡಬಾರ್ದು ಅಂತಾರೆ. ಹೋಗಿ ಆಮೇಲೆ ಶೆಲ್ ತೊಗೊಂಬರ್ತೀನಿ. ಊಟಕ್ಕೆ ಹೋಗ್ಬೇಕಂತ ಹೇಳಿದ್ರೆ ಸ್ವಲ್ಪ ಸ್ನಾನ ಮಾಡ್ತೀನಿ, ಯಾಕಂದ್ರೆ ಬಟ್ಟೆ ತೊಳೆದು ಹಾಕಿದ್ದೆ ನಾನು, ಮೈಲಿಗೆ ನೀರು ಅದು ಎಲ್ಲ ಸಿಡ್ದಿರ್ತವಲ್ಲ ರೀ. ಹಾಗಾಗಿ ಸ್ವಲ್ಪ ಸ್ನಾನ ಅದು ಮಾಡಿ ದೇವ್ರು ಮಾಡ್ಯಾರ ಅವ್ರು. ಹಾಗಾಗಿ ಹೋಗ್ಬರ್ತೀವಿ ಆರಿಫ, ನಾನು, ಅಮ್ಮ ಎಲ್ಲರೂ ಕೂಡ ಹೋಗ್ತೀರಲ್ಲಿ. ಇವಾಗ ನಮ್ಮ ಪರಿದಾಪ ಮತ್ತೆ ಕರ್ಯಾಕೆ ಬರಕತ್ತಾರ, ಹೋಗನ್ರಿ. ನೋಡ್ರಿ ಬರಂದಾರಿ. ಹೋಗನ್ರಿ. ನಾವು ಬಂದಿ ನೋಡ್ರಿ ನಮ್ಮ ಪರಿದಾಪರ್ ಮನಿಗೆ ರೀ. ಇದು ಕುಂಟೆ ಹಬ್ಬ ಅಂದ್ರಿ.
ಇಲ್ಲಿ ನೋಡ್ರಿ ಒಗ್ಗರಣೆನ ನಮ್ಮ ಕಡೆ ತರಕಾರಿ ಪಲ್ಯ ದಾಲ್ಚೆ ಅಷ್ಟರ್ ಇದು. ಇದಕ್ಕೆ ನಾನ್ ವೆಜ್ ಯೂಸ್ ಮಾಡಲ್ರಿ ಈ ಹಬ್ಬಕ್ಕೆ ರೀ. ನಬೀಲ ಹೆಂಗದು ಕುಂದ್ರದು?
ಇದ್ರ ಮಮ್ಮಿ ಎಲ್ಲ ತಕೊಳತಿಯಲ್ಲ ಯಾಕ?
ಇಲ್ಲಮ್ಮ ತಕೊಂಡ ಹೋಗ್ಬೇಕಂತ ಊರಿಗೆ ಎಲ್ಲ ಕಡೆ ತಕೊಂಡ ಮತ್ತೇನು ಮಾಡ್ತೀವಿ. ಇದು ಮೊನ್ನೆ ಬರ್ತಡೇ ಸೀರೆ ತೋರಿಸ್ರಿ ಅಂತ ಹೇಳಿದ್ರಲ್ವಾ, ಹಂಗಾಗಿ ಮೊನ್ನೆ ಬರ್ತಡೆಗೆ ಆರ್ಡರ್ ಮಾಡಿದ್ವಿ ನೋಡ್ರಿ ಇದು ಸೀರೆ ನಾವು. ಇದು ಕಡಿಗೆ ಇತ್ತ, ಇವಾಗ ಇಡ್ಬೇಕದಂತ ತೆಗೆದು. ಹಾಗಾಗಿ ನೋಡ್ರಿ ಹಿಂಗೈತಿ ಇದು. ಇದು ವಿಡಿಯೋದೊಳಗೆ ಬೇರೆ ಕಲರ್ ಬಂದ ನೋಡ್ರಿಪ್ಪ ಇದು. ಅದಿಲ್ಲ
ಹೌದು,
ಡಾರ್ಕ್ ಬಂದೈತಿ ಕಲರ್, ಅಷ್ಟು ಡಾರ್ಕ್ ಇಲ್ಲ ಇದು. ಈ ಥರ ಐತಿ. ಈಗ ಹಂಗೆ ಕಾಣಕೈತೇನೆ, ಹಿಂಗೆ ಇದ್ದಂಗೆ ಕಾಣಕೈತಿ ಈಗ ಅದು ಅದಿಲ್ಲ ಚಂದ ಐತಿ.
ಇದ್ದಂಗೆ ಕಾಣತೈತಿ.
ಹುಟ್ಟಿ ಬೈಲ ನಂಗೆ ಇತ್ತಿದು ಸಾರಿ. ಈ ಥರ ಐತಿ ನೋಡ್ರಿ. ಮಿಶೋದೊಳಗೆ ಆರ್ಡರ್ ಮಾಡಿದ್ ನೋಡ್ರಿ.
ಬ್ಲೌಸ್ ಒಂದ ಇದು ಬಂದೈತೆ ರೀ ಡಾರ್ಕ್.
ಡಾರ್ಕ್ ಬಂದೈತಿ.
ಬ್ಲೌಸ್ ಈ ರೀತಿ ಇಲ್ಲ ರೀ, ಅದು ಸ್ವಲ್ಪ ಇದ್ರ ಕಲರ್ ಐತಿ.
ಹಂಗ ಐತಿ ಅದ್ರ ಕಾಣಕೈತಲ್ಲ, ಹಂಗ ಐತಲ್ಲ ಡಿಸ್ಟೆಂಪರ್ ಕಲರ್ ಬೆಕ್ಕೊಂದು ಸ್ವಲ್ಪ ಇದು ಮಾಡಂಗಿಲ್ಲ.
ಇದು ಕೈ ಕೈ ಹಿಡ.
ಅವು ಯಾಕೆ ಕಡಿ ತೆಗದ್ನಿ ಅಂತ ಹೇಳಿದ್ರೆ ನಾನು ರೀಪ ಕೂಡ್ಸಿಡ್ಬಾರ್ದಂತ ದಾದಿಮ ಹೇಳಿದ್ರ ನನಗೆ. ದಾದಿಮಾಗ ಯಾರು ಹೇಳಿದ್ರ ಗೊತ್ತಿಲ್ಲ.
ಹಂಗ ಯಾರ ಹೇಳಿದ್ದವ
ಬೆಳ್ಳಿವು ಆಮೇಲೆ ಕಡೆ ಅವನ್ನ ಕೂಡ್ಸಿಡ್ಬಾರ್ದಂತ, ಬಂಗಾರ ಬೆಳ್ಳಿನೂ ಕೂಡ್ಸಿಡ್ಬಾರ್ದಂತ.
ಬಂಗಾರ ಬೆಳೆ ಕುಡ್ಸಿಡಬಾರ್ದು.
ಹಂಗಾಗಿ
ಅದು ತೆಗದೇನ
ಅದಕ್ಕೆ ಕಡೆಗೆ ಇದನ್ನ ಮಾಡಿ ಮಾಡಿ ಇಡ್ತೀನಿ ತಡಿ ಅವನ್ನ. ಮತ್ತು ಮೊನ್ನೆ ಇದನ್ನ ಅದು ನಮ್ಮ ಬಂಗಾರ ನೋಡ್ರಿ ಅಂತಂದು ಹೇಳಿ ತೋರಿಸಿದ್ನಲ್ಲ, ಮತ್ತು ಅವಾಗನು ಕಮೆಂಟ್ ಮಾಡ್ಯಾರ ತೋರಿಸ್ರಿ ಕಲೆಕ್ಷನ್ ಮಾಡ್ರಿ ನಿಮ್ದು ಒಮ್ಮೆ ಅಂತ ಹೇಳಂದು.
ಅಡಿ
ಹಾಗಾಗಿ ಮತ್ತೀಗ ಅಮ್ಮನ ಹೇಳಿದ್ರಲ್ಲ ಕೂಡ್ಸಿಡ್ಬೇಡವ ಅಂತಂದು ನೆನಪಾತ, ಅದಕ್ಕೆ ತೆಗೆದೆ ನಾನು.
ಇದ್ರ ಮಮ್ಮಿ ಇದು ಬಿಚ್ಚ ಬಿಟ್ಟೈತಲ್ಲ, ಎದ್ರದ್ದು?
ಬಿಚ್ಚಿಲ್ಲಮ್ಮ ಇದು ನಕ್ಲಿಸ್ ಇಟ್ಟು ಬಂದೀವಲ್ಲ, ನಕ್ಲಿಸ್ ಮುತ್ತುಟೊಳಗಿಟ್ಟು ಬಂದೀವಲ್ಲ, ಅದ್ರದ್ದು ಇದು ನಕ್ಲಿಸ್.
ಹಾಂ ಹಾಂ, ಓ ನೆಕ್ಲೆಸ್ ಅದೇನದು?
ಹಾಂ, ನಕ್ಲಿಸ್ ಇಟ್ಟು ಬಂತಿದ್ದು ಅದ್ರದ್ದು ಹಿಂದೆ ಗೊಂಡೆ ಇರುತ್ತಲ್ಲ ಅದು ಇದು.
ಹೌದು,
ಅವ್ರು ಇದನ್ನ ಮಾಡಿದ್ರಿ, ಈಗ ಫೋನ್ ಮಾಡಿದ್ರಿ ಇವತ್ತು.
ಹಾಂ,
ಮತ್ತೆ ಲೋನ್ ಕೊಡ್ತೀವಿ ಬರ್ರಿ ಅಂತಂದು ಫೋನ್ ಮಾಡ್ಯಾರಮ್ಮ ಅವ್ರು.
ಹ್ಮ್
ಅದ್ರ ಮೇಲ್ರಿ
ಅರಶಿನ ನೋಡಲ್ಲೇ ಏನ ಹಗರ್ ತಕೊಳತ್ತ.
ಹ್ಮ್
ಏನೋ ಒಂದು ಗ್ರಾಮಿಗೆ ಏನೋ 5200 ರೂಪಾಯಿ ಆಗೈತಂತ್ರಿ ಏನೋ. ಮತ್ತೆ ರೀ ರೇಟ್ ಜಾಸ್ತಿ ಆಗೈತಿ ಅಂತಂದ್ರೆ ಮೊದಲು ಅದನ್ನ ಬಿಡಿಸಿ ಅದನ್ನ ಇಟ್ಟಿದ್ದಾರ ಮೊದ್ಲು ಬಿಡಿಸ್ಕೊಂತೀವ, ಆಮ್ಯಾಕ ನೋಡೋಣ ಅಂತ ಅಂತ ಹೇಳಿದೆ ನಾನು.
ಹ್ಮ್ ಅದಕ್ಕೆ ಬಡ್ಡಿ ತುಂಬೋದ ರಗಡಾಗೈತಿ.
ಆ ರಗಡ್ ರಗಡ ಆಕತೈತ್ರಿ ಅದ್ರ ಬಡ್ಡಿ ತುಂಬ. ಹೋಗ್ಬೇಕು ಈಗ ಬಡ್ಡಿ ಸಂಬಂಧ ಫೋನ್ ಹಚ್ಚಾರ್ರಿ ಅವ್ರು.
ಹೆಚ್ಚಿಗೆ ಮತ್ತೆ ಕೊಟ್ರಂದ್ರೆ ಮತ್ತೆ ಅದಕ್ಕೆ ಬಡ್ಡಿ ರೊಕ್ಕ ತಂದೇನು ತಿನ್ನೋದೈತೆ ತಂದು ಅವನು.
ಹಾಂ, ಮತ್ತು ಹಂಗೆ ಆಕೈತ್ರಿ ಅದು. ಎದಕ್ಕೆ ಇಟ್ಟಿವಿ ಅಂತ ಹೇಳಿದ್ರೆ ಅದು ಇದ್ರಿಪ್ಪ ವಾರ ತುಂಬೋದೊಂದು ಭಾಳ ತ್ರಾಸ ಆಕೈತ್ರಿ ನಮ್ಗೆ. ವಾರ ವಾರ 2000 ರೂಪಾಯಿ ಹಾಂ ಅನ್ನೋದ್ರಾಗ 2000 ರೂಪಾಯಿ ಬರ್ತೈತ್ರಿ ಧರ್ಮಸ್ಥಳ ಸಂಗಿಂದ. ಅದಂತೂ ಭಾಳ ನಮ್ಗೆ ಇದಾಗ್ಬಿಡ್ತು. ಹಂಗಾಗಿ ಸುಮ್ಮನೆ ಹೋಗಿದ್ದಂಥದ್ದು ಉಂಗ್ರನು ಮತ್ತು ನಕ್ಲೆಸ್ನ ಇಟ್ಟು ಅದನ್ನ ಪೇಡ್ ಮಾಡಿದ್ರಿ ನಾವು ವಾರ ತುಂಬೋದ್ರಿ. ಏನು ಮಾಡ್ಬೇಕ್ರಿ ಮತ್ತು ಒಮ್ಮೆ ಪರಿಸ್ಥಿತಿ ಬರ್ತಾವಮ್ಮ ಅಂತವು, ಏನು ಮಾಡೋಕೆ ಆಗಂಗಿಲ್ಲ ರೀ.
ಹ್ಮ್ ಹ್ಮ್
ಪರಿಸ್ಥಿತಿ ಬಂದಂಗೆ ಹೋಗ್ಬೇಕಲ್ರಿ.
ಬಂದಂಗೆ ಹೋಗ್ಬೇಕು.
ಮತ್ತು ಇವಾಗ ಹಾಕ್ಯಳಕ್ಕೆ ಹಾಕಿತ್ತು ಫಂಕ್ಷನ್ ಗಿಂಕ್ಷನ್ ಒಳಗೆ ಏನು ಮಾಡ್ಬೇಕ್ರಿ ಮತ್ತೆ, ಇಲ್ಲ ತಂದು ಸಾಲ ತುಂಬೋದ್ರಿ ಅದು.
ಸಾಲಗಾರ ಬಂದು
ಹಾಂ, ವಾರ ಹೋಗ್ಲಂದ್ರೆ ಇಲ್ಲಿ ಬಂದು ಕುಂದಿರ್ತಾರೆ ನೋಡಿದ್ರಿಲ್ಲ ಅವತ್ತು.
ಕುಂದಿರ್ತಾವ ಮನೆಗೆ ಒಟ್ಟಗೆ ಬರ್ತಾರ.
ಹಾಂ, ಮನೆಗೆ ಬಂದು ಕುಂದಿರ್ತಾರಿಪ್ಪ.
ಹಗಲು ಮಂದಿನ ಬರ್ತಾರ.
ತುಂಬ್ರಿ ಅಂತೇಳಿ ಅಂದ್ರಿ. ಹಾಗಾಗಿ ಅದು ಬೇಡ ಬೇಡ ಅಂತೇಳಿ ಅದನ್ನು ಮತ್ತು ಉಂಗ್ರನ್ ಒಂದು ಹೋಗಿಟ್ಟು ಅದನ್ನ ಪೇಡ್ ಮಾಡಿಬಿಟ್ಟೆ ನಾನು. ಅದು ಒಂದು ಆರಾಮ್ ಅನಿಸ್ತು, ಅದ್ರದ್ದು ಅರಿಪ ಇದು.
ಹ್ಞೂ.
ಇದು ಆಮೇಲೆ ಕಡೆ ಇವೆಲ್ಲ ಕೂಡ್ಸಿಟ್ಟಿದ್ನಲ್ಲ, ಇದಂತೂ ಬಂಗಾರದಲ್ಲ, ನಿಮ್ಗೆಲ್ಲರಿಗೂ ಗೊತ್ತಿರಿಪ್ಪ. ಇದು ಎಲ್ಲೇ ತೊಗೊಂಬಂದಿದ್ದಿಲ್ಲ ಮಹಾಲಕ್ಷ್ಮಿ, ಇದು ಕೊಲ್ಲಾಪುರ, ಕೊಲ್ಲಾಪುರದೊಳಗೆ ತೊಗೊಂಬಂದಿದ್ರಿ ಅದು.
ಹ್ಞೂ.
ಇದು ಇಲ್ಲೇ
ತೊಗೊಂಬಂದು ಈಗ ಒಂದು 2 ವರ್ಷ ಆತಿದ್ದು.
ಹ್ಞೂ, ಏನೂ ಆಗಿಲ್ಲ ನೋಡೋದು. ಇದು ಇದು ರೀ, ಇಲ್ಲೇ 100 ರೂಪಾಯಿ ಕೊಟ್ಟು ತೊಗೊಂಬಂದಿದ್ರಿ ಇದು. ಇದು ಎಲ್ಲರೂ ಇದಾಗ್ಯವು, ಬೆಳ್ಳಗಾಗ್ಯವು. ನಂದು ಇದು ಬೆಳ್ಳಗಾಗ್ಲಿಲ್ಲ ಇವು ಮುತ್ತು ಅರಿಪ.
ಹ್ಞೂ.
ಇದು ನಂಗೆ ಸ್ವಲ್ಪ ಜಾಸ್ತಿ ರೊಕ್ಕ ಕೊಟ್ಟು ತೊಗೊಂಡಿದ್ದೆ ನಾನು ಇದನ್ನ.
ಇದು.
ಹ್ಞೂ. ಆಮೇಲೆ ಕಡೆ ಇವಂತೂ ತೊಗೊಂಡಿವ್ರಿಪ್ಪ, ಹಾಕ್ಯಂದೇ ಇಲ್ಲ, ಸುಮ್ಮನೆ ಎಲ್ಲ ತೊಗೊಂಡ್ರ ಅಂತೇಳಿ ನಾವು ಅವಾಗ ತೊಗೊಂಡಿವಿ, ಸಸ್ತಾ ಇದ್ವು ಅವಾಗ. ಅವಾಗ ತೊಗೊಂಡಿವು ಬಾದಾಮ್ ಪುಡಿ ಅಂತಂದು. ಹುಡುಗರು ಹಾಕೋಲು ಇಲ್ಲ, ಚೈನಾ ಅಂತ ಹಾಕೊಳಂಗನ ಆಗವಲ್ತ್ರಿ ಇದ್ರಿ. ಅವು ಆರಿಫನು, ಇವು ಅರ್ಶಿಯನು, ಇವು ಗುಂಡು ತೊಗೊಂಡಿದ್ವಿ, ಎಲ್ಲ ಕಡೆ ಹಂಗದಾರಿ. ಇವಂತೂ ನಿಮ್ಗೆ ಗೊತ್ತಲ್ರಿಪ್ಪ. ಇದಂತೂ ನಾನು ಹಮೇಶ ಹಾಕೊಂತಿರ್ತೀನಿ ರೀ. ಇದು ಒಂದು ಅಂತ ಮದ್ಯಂತನ ಐತ್ರಿ ನಂದು ಇದು. ಆಮ್ಯಾಕ ನಾನು ಇದನ್ನ ಹಾಕೊಂಡಿರ್ತೀನಲ್ರಿ, ಏನದು ಕಿವ್ಯಾಗಿನು ಸಟ್ ಅದು. ಇದು ನಮ್ಮ ಆರಿಫನು ನೋಡ್ರಿ, ಆರಿಫನು ರೀ ಜುಮ್ಕಿ ಮಿಂಡಲ್. ಈಗ ಜುಮ್ಕಿ ಮಿಂಡಲೇ ಟ್ರೆಂಡ್ ಇರೋದ್ರಿ, ಹಾಗಾಗಿ ಆಕೆ ಜುಮ್ಕಿ ಮಿಂಡಲ್ ರೀ. ಆಕೆ ಜುಮ್ಕಿ ಮಿಂಡಲ್ನೇ ಬೇಕಂದ್ರಿ, ಅವು ತೊಗೊಂಡಿದ್ದೀರಿ ಆಕಿಗೆ. ಇವು ಇವು ಹೇಳ್ತಿರಲ್ರಿ ನೀವು, ಇಲ್ಲದ ನೋಡಮ್ಮ. ಇವಂತೂ ಕಿವಿ ತುಂಬಿಡ್ದವ ನೋಡ್ರಿ ಇವು. ಇದ್ರ ಜೋಡಿ ಎಳಿನೂ ಮತ್ತೆ ಇದು ರೀ ಈ ಥರ. ಅಂದರೆ ಸೆಟ್ಟ ಇದ್ದಿದ್ದಿಲ್ಲ ರೀ, ನಾನು ಮತ್ತೆ ತೊಗೊಂಡೆ ರೀ ಇವನ್ನ. ಈ ಥರ ಇದ್ದಿತ್ತು ರೀ ಇದು. ಹಿಂಗೂ ಹಾಕೊಳ್ಳೋ ಬರ್ತಾವ್ರಿ ಇವು, ವಂಗ್ ಕೊಂಕಿರ್ತಾವ್ರಿ ಹಿಂಗೆ ಹಾಕೋವು. ನಾವು ಅಂಥವು ತೊಗೊಲಿಲ್ಲ ರೀ, ಈ ಥರ ಹಿಂಗಿದ್ದು ತೊಗೊಂಡೇರಿ ನಾನು. ಚಂದವು ಇವು.
ಹ್ಞೂ.
ಕಿವಿ ಅಂತೂ ತುಂಬಿದ ಹಾಕೋರಿ ಇವು. ಇವು ಅರ್ಶಿಯಾಗ ಅಂತಂದು ತೊಗೊಂಡಿದ್ರು, ಕೆಳಗಿನ ಅಷ್ಟ, ಮ್ಯಾಗಿನ ಕೊಡಲ್ಲ ರೀಪ. ಮ್ಯಾಗಿನ ನಾನು ರೀ ಅವು, ಕೆಳಗಿನ ಅಷ್ಟ ಅರ್ಶಿಯನು ರೀ. ಇವು ನಾನು ಜುಮ್ಕಿ ಮಿಂಡಲ್ ರೀ, ಮದ್ವೆ ಆಗಿನೂ ರೀ ಇವು.
ಈಗೆಲ್ಲ ತೋರ್ಸಾಕ್ತಾವಿದೇನು ಮಮ್ಮಿ ನೀ?
ತೋರಿಸ್ರಿ ಅಂತಂದು ಹೇಳಿದ್ರಲ್ಲ ಹಂಗಾಯ್ತು, ಸ್ವಲ್ಪ ಇದು ಮಾಡುವ ಇರುವಲ್ದಕ್ಕೆ.
ಇದು ಕರೆಕ್ಟಾಗಿ ಹಿಡಿದೆ ನೋಡಿ.
ಇದಂತೂ ಉಂಗ್ರ ರೀ, ಇದು ಭಾಳ ದಿನದ್ದು.
ಅವನ್ನತ್ತೈತಲ್ಲ ಅಲ್ಲಿ.
ಯಾರು ನತ್ತೈತಿ ಅದು 10 ರೂಪಾಯಿ ಕೊಟ್ಟು ತೊಗೊಂಬಂದು ನತ್ತು. ಇವು ಒಂದು ಜೊತೆ ಜಬ್ಕೆ ತೊಗೊಂಡಿತ್ತು ಅವಾಗನ. ಇವಾಗ ಬೆಂಡಲ್ಲಿ ತೊಗೋಬೇಕು, ಬೆಂಡವಾಲಿಲ್ಲ. ಆರಿಫ್ ಒಂದು ಜುಮ್ಕಿ ಅದಾವಲ್ರಿ, ಅದ್ರೊಳಗೆ ಹಾಕ್ಬಿಟ್ಟಿನಿ ಇದ್ರ ಬೆಂಡಲ್ಲಿ ರೀ. ಇದಕ್ಕೊಂದು ಜೊತೆ ಬೆಂಡಾಲಿ ತೊಗೊಂಡಂದ್ರೆ ಇದು ಒಂದು ಜೊತೆ ಆಗತ್ತೆ ರೀ ಇದು. ಹಾಗಾಗಿ ಇವನ್ನೆಲ್ಲ ಏನು ಮಾಡ್ತೀನಿ, ಸಪ್ರೇಟ್ ಸಪ್ರೇಟಾಗಿ ತೆಗೆದಿಡ್ತೀನಿ ರೀ. ಅವೇನೋ ಇದು ಬಂಗಾರನ ಮತ್ತೆ ಇದ್ರ ಜೋಡಿ ಬೆಳ್ಳಗಾಗ್ಬಿಡ್ತಾವಂತ್ರಿ. ಹಾಗಾಗಿ ಕೂಡ್ಸಿಡ್ಬಾರ್ದಂತ್ರಿ. ನೀವು ಯಾರಾದ್ರೂ ಮನೆಯೊಳಗೆ ಹಂಗೇನಾದ್ರೂ ಕೂಡ್ಸಿಟ್ಟಿದ್ರಿ ಅಂತ ಹೇಳಿದ್ರೆ ಏನು ಮಾಡ್ರಿಪ್ಪ ಅಂದ್ರೆ ಈಗ ಬೇರ್ಪಡಿಸಿಟ್ಬಿಡ್ರಿ. ಇದನ್ನ ಬೇರೆ ಅದನ್ನ ಬೇರೆ ಮಾಡಿ ಇಟ್ಬಿಡ್ರಿ. ನಾ ಇವನ್ ಹಂಗೆ ಇದ್ರೊಳಗೆ ಇಟ್ಬಿಡ್ತೀನಿ ರೀ ಇವನು, ಅದ್ರೊಳಗೆ ಕೊಡ್ಸೋದಿಲ್ಲ. ಇದನ್ನ ಏನು ಮಾಡ್ತೀನಿ ರೀ, ಹಿಂಗೆ ಡಬ್ಬಿ ಒಳಗೆ ಇಟ್ಬಿಡ್ತೀನಿ ರೀ ಇವನು. ಬಂಗಾರದ್ದು ರೀ ಅವು ಇವನ್ನೆಲ್ಲ ರೀ. ಆಮೇಲೆ ಕಡೆ ಬೆಳ್ಳಿ ಬಂಗಾರನೂ ಕುಡಿಸ್ಬಾರ್ದಂತ್ರಿ. ಅವನು ಒಂದು ಇದ್ರೊಳಗೆ ಹಂಗೆ ಹಾಕಿಟ್ಬಿಡ್ತೀನಿ ರೀ ಅವನು ಬೇರೆ.
ಈ ಥರ ಇಟ್ಬಿಡ್ತೀನಿ ರೀ ಅವನು.
ಅದ್ರ ಬಾಕ್ಸ್ ಇರ್ತಾವ ಮಮ್ಮಿ ಅವೆಲ್ಲ.
ಇರ್ತಾವು, ನಮ್ಮ ಕಡೆ ಇರಲ್ವ, ಏನು ಮಾಡೋಕ. ಇವೆಲ್ಲ ನೋಡ್ರಿ. ಈ ಮೊನ್ನೆದು ಬುಗುಡಿ ಬೇರೆದ್ರೊಳಗೆ ಇಟ್ಟೆ ನೋಡಮ್ಮ ನಾನು.
ಹ್ಞೂ.
ಈ ಮೊನ್ನೆ ತೋರಿಸಿದ್ನಲ್ಲ ನಾನು ತಾಲೂಕು ಅವೆಲ್ಲ ರೀಪಾಗ ಬುಗುಡಿ ತೊಗೊಂಡಿದ್ವು ಅವು. ನಾನು ಬುಗುಡಿ ಇಟ್ಕೊಂಡೇರಿಪ್ಪ. ಅದು ಬುಗುಡಿ ಇದ್ರೊಳಗೆ ಐತೆ ಅಂತ ಇಟ್ಬಿಡ್ತೀನಿ, ಅದ್ರೊಳಗೆ ಹಾಕ್ಯದ ನಾನು. ಚಾ ಅಂತ ನೋಡರಿಪ್ಪ, ನತ್ತು ಚಾ ಆತಲ್ಲಮ್ಮ,
ಹ್ಞೂ, ಹೌದು ನೋಡಿ.
ಮಸ್ತ್ ಆಗೈತಿ ಇದು ನೋಡ, ಇಲ್ಲೊಂದೈತಿ ನೋಡು. ಹುಬ್ಳಿ ಒಳಗೆಲ್ಲ ಇವು 10 10 ರೂಪಾಯಿ, 20 ರೂಪಾಯಿ, ಇದು 50 ರೂಪಾಯಿ ಏನು ಕೊಟ್ಟಿದ್ವೇನ್ರಿ ಇದಕ್ಕೆ. ಏನಿದು?
ಇದಕ್ಕ
ಹ್ಞೂ, ಚೆನ್ನಾಗೈತೆ ನೋಡಮ್ಮ ಇದು. ಆ ಕಡೆ ಬರಂಗಿಲ್ಲ ಅವು, ಈ ಕಡೆ ಈ ಸೈಡ ಬರೋದು.
ಇವು ಚಂದ ಹಿಂಗ
ಬರಲ್ಲ ಆ ಕಡೆ, ಉಲ್ಟಾ ಆಗತ್ತಮ್ಮ ಅದು.
ಉಲ್ಟಾಕಿದ್ದೀನಿ.
ಹ್ಞೂ, ಮನೆಯೊಳಗೆ ದೇವ್ರ ದೀಪ ಹಚ್ಚಿದೆ ರೀ. ಹಚ್ಚಿ ಈಗ ಇಲ್ಲಿ ದರ್ಗಾಕ್ಕೆ ಬಂದೆ ರೀ. ಇಲ್ಲಿ ಬಂದು ದೇವ್ರ ದೀಪ ಹಚ್ಚಿ ಹೋಗ್ತೀನಿ ನಾನು ಸಾಯಂಕಾಲ ಡೈಲಿ ಈ ದರ್ಗಾಕ್ಕೂ ಬರ್ತೀನಿ ರೀ. ಇಲ್ಲಿ ನಮ್ಮ ಮನೆ ಬಾಜುನ ಐತ್ರಿ ದರ್ಗಾ. ಮಸ್ತ್ ನೋಡ್ರಿ ಇದು ಎಲ್ಲ ಹಾಕ್ಯಾರ ಲೈಟಿಂಗ್ಸ್ ಎಲ್ಲ. ಯಾಕಂತ ಹೇಳಿದ್ರೆ ಇವಾಗ ರಜಾಬ್ ತಿಂಗಳಲ್ರಿ, ಇದು ಜಾಗರಣೆ ಇರ್ತೈತ್ರಿ ನೋಡ್ರಿ. ಜಾಗರಣೆಗೋಸ್ಕರ ಇದನ್ನ ಹಾಕ್ಯಾರ ಲೈಟಿಂಗ್ಸ್ ಎಲ್ಲ. ಈಗ ನನ್ನ ಮನೆಯೊಳಗೆ ದೇವ್ರ ದೀಪ ಹಚ್ಚಿನಿ. ನಮ್ಮ ಆರಿಫನ್ ಫ್ರೆಂಡ್ಸರು ಬಂದಾರ ಈಗ ಕುರಾನದ ಓದಕ್ಕೆ. ನಾನು ಕುರಾನ್ ಓದ್ಬೇಕ್ರಿ ಈಗ. ಇಲ್ಲಿ ಹಾಲು ಬಿಸಿ ಇಟ್ಟೀನಿ ರೀ ನಾನು. ನಮ್ಮ ಇವ್ರು ಆಫರ್ ಬಂದಾರ ರೀ, ಆಫರ್ ಸಂಬಂಧ ಬಂದಾರ. ಅಲ್ಲಿ ಇದಕ್ಕೆ ಹೋದ್ರಿ ದವಾ ತೀರೋರು. ಈಗ ರಾತ್ರಿಗೆ ಹೋದ್ರಿ ಅವರು, ಅಂದ್ರೆ ಮಧ್ಯಾಹ್ನದ ಕೆಲ್ಸಕ್ಕೆ ಬಂದ್ರೆ ಬರೋಕ್ಕಾಗಲ್ಲ ಅಂತವ್ರಿಗೆ. ಹಾಗಾಗಿ ನೀವು ರಾತ್ರಿನ ಬರುವ ಅಂತ ಹೇಳಿದ್ರು ಫರೀದಾಪ. ಹೋದ್ರಿ ಅವರೆಲ್ಲರೂ. ಇವತ್ತು ಬಿಗ್ ಬಾಸ್ ಅನ್ರಿ, ಇವ್ರ ಅಕ್ಕ ತಂಗಿ ಬಾಯ್ ತಗೊಂಡು ನಿಂತ್ಕೊಂಡ್ಬಿಟ್ರಿ ಇವತ್ತು. ಈಗ ಬೀನ್ಸ್ ಕಟ್ ಮಾಡಿದರೆ ಹುರಿಬೇಕು ಈಗ. ಬಂದ್ರೆ ಹೋಗಿ ಬಂದ್ರೆ ಊಟಕ್ಕೆ ದಾವತ್ ಹೋಗಿ ಬಂದ್ರೆ ಹಾಂ ಚಲೋ ಆತು ಬಿಡುವ. ಪಾಪ ಮಧ್ಯಾಹ್ನ ಎಷ್ಟು ಸಲ ಕೇಳಿದ್ರು ಅವ್ರು.
ಬಿಸಿಲು ಅಲ್ಲಿ ಮಠ ಬರ ಮಠ ರಗಡಾಗತ್ತೆ ಅಂತಂದೆ.
ನಾ ಹೇಳಿದೆ ನೈಟ್ ಬರ್ತಾರಂತ ತಗೋರಿ ಅಪ್ಪ ಅಂತ. ಅವಾಗ ಬರ್ಲಿ ತಗೋರ್ವ, ಏನು ಅಡ್ಡಿಲ್ಲ ಅಂದ್ರೆ ಚಲೋ ಆತು ಹೋಗಿ ಬಂದು. ಆಪ ಬಂದಿಲ್ಲ? ಹೌದನ ಸಾನಾ?
ಸಾನ್ಯಾನದ.
ಹೌದನ?
ಬಲ್ಲು ಬಲ್ಲು.
ಏನು ತಿನ್ನಾಕತ್ತಿದ್ದೀವಿ? ಅಯ್ಯೋ, ಕೊಡಬ್ ಹಿಡ್ಕೊಂಡ್ ಬಂದು ನಾನೇ.
ಬಡೇ ಅಪ್ಪಾರು ಬರ್ತಾರಂತ ಬ್ರೇಕ್ ಡ್ಯಾನ್ಸ್ ಆಡಕ್.
ಏ ಬ್ಯಾಡಮ್ಮ, ನೀನು ಹೋಗಿ ಬಂದೀವಿ ನಾವು. ನೀನು ಆಡಿ ಬಂದಾರ ಅವ್ರು. ಅದಕ್ಕೆ ಇವತ್ತು ಇದು ಅದೈತಲ್ಲ ಬಿಗ್ ಬಾಸ್ ನೋಡ್ಕೊಂತ ಕುಂತಾರ ಅವ್ರು, ಗ್ರ್ಯಾಂಡ್ ಫಿನಾಲೆ.
ಹೌದು, ಇವತ್ತೊಂದ್ ದಿವ್ಸ ನಾಳೆ
ನಾಳೆನ ಐತನ? ಹ್ಞೂ ಹ್ಞೂ, ಚಲೋ ಆತು.
ನಾಳೆ ಹೊಕ್ಕಾರ ವಿನ್ ಆಗ್ತಾರ.
ಹೌದನ? ಹೋಗಿ ಬಂದ್ರಿ ಅಪ್ಪ?
ಹ್ಞೂನ್ರಿ.
ಹ್ಞೂ, ನಾವು ಮಧ್ಯಾಹ್ನ ಹೋಗಿ ಬಂದೀವಿ ರೀ.
ನೀವು ಮಧ್ಯಾಹ್ನ
ಹ್ಞೂ, ಹೋಗಿ ಬಂದ್ರಿ. ಅಲ್ಲಿ ಅಡಿಗೆ ಗಿಡಿಗೆ ಮಾಡಿ ಮತ್ತೆ ನಾನು ಬರ್ತೀನಿ ಅಂತ ಆಮೇಲೆ ಹೋಗೋಣಂತ್ರಿ ನಾವು.
ಟೈಮ್ ಆಯ್ತ ಬಿ.
ನೀನು ಬಂದ್ಬಿಡಿ ಈಗ.
ಈಗ ಎಲ್ಲ ಅಡುಗೆ ಮಾಡ್ಬೇಕಲ್ವ?
ಟೈಮ್ ಆಕೈತ್ ಮತ್ತ ಬಿಗ್ ಬಾಸ್ ಮತ್ತ ಹೋಗ್ತೈತಿ ಆಮೇಲೆ.
ಅಡಿಗೆ ಎಲ್ಲ ಐತಲ್ಲ, ಇವ ಸಾರ್ ಐತಿ, ಪಲ್ಯ ಐತಿ.
ಪಲ್ಯ ಮಾಡಾಕತ್ತೀನವ. ನೀವು ಬಿಗ್ ಬಾಸ್ ನೋಡ್ಕೊಂತ ಕುತ್ಕೊಂಡಿರಿ ಇವತ್ತು. ನೋಡಕ್ಕೆ ಬಾಂಡೆ ತಿಕ್ಕಿಲ್ಲ ಇವತ್ತು, ಬಾಂಡೆ ಅಷ್ಟು ಹಂಗ ಇಟ್ಟಾಳ ಅರ್ಶಿ, ಹಂಗ ಇಟ್ಟಾಳ.
ತಿಕ್ತೇನೆ, ವಾಪಸ್ ಬರ್ತೇನೆ.
ಅನ್ನ ಐತಿ, ನಾ ತಿನ್ನಲ್ಲ ನಾನು ತಿನ್ನಲ್ವ.
ಏ ಹಂಗೆ ಯಾಕೆ ಮಾಡಕತ್ತೀರಿ? ಮಾಡ್ತೀನಿ ನಾನು ಅಡುಗೆನೆಲ್ಲ. ನೀವು ನಾನು ತಿನ್ನಂಗಿಲ್ಲ, ನೀನು ತಿನ್ನಂಗಿಲ್ಲ ಅಂದ್ರೆ ಹೋಯ್ ಬರ್ರಿ ನೀವು. ನಾನು ಒಲ್ವಾ, ಹೋಗಿ ಬರ್ರಿ.
ನೀನು ಬಾ. ಆಮಿ.
ಒಲ್ಲೆ ಒಲ್ಲೆ, ಹೋಗಿ ಬರ್ರಿ, ಹೋಗಿ ಬರ್ರಿ, ಹೋಗಿ ಬರ್ರಿ.
ಆ ಬಿಡಮಿ.
ಒಲ್ಲೆಮ್ಮ.
ಕಬಕ್
ಅಡುಗೆ ನೋಡ್ರಿ ಕಿನ್ನ ಅಮ್ಮನ ಅಷ್ಟು ವಯಸ್ಸಾದ್ಮೇಲೆ ಆಗಲ್ಲ ಅಂತ್ರಿ, ಈಗ ಹೋಗ್ಬೇಕಂತ.
ಬರ್ರಿ ಬಿಡಮಿ.
ಹಾಂ.
ಬರ್ರಿ, ಮತ್ತ ಅದೇನ ವರ್ಷಕ್ಕೊಮ್ಮೆ ಬರ್ತೈತಿ.
ಹೌದು ಬಿಡು. ಮೊದ್ಲ ತಲೆ ದಿಮ್ ದಿಮ್ ಹಿಡ್ದಿರ್ತೀವ ನಮ್ಗೆ.
ಅದು ಎಲ್ಲ ಹೋಕೇತಿ.
ಆಡಿದ್ರೆ ಎಲ್ಲ ಹೊಕ್ಕೈತಿ ಅಂತ್ರಿ ಅದು. ಆಮ ಹೋಯ್ ಬರ್ರಿ ಮಾ, ಹೋಯ್ ಬರ್ರಿ.
ಒಂದ್ ಮಾಮಿ.
ಆರಾಮ ಅನ್ಸಲ್ ಬಿಡುವ ನನಗೆ ಯಾಕೆ, ಅದಕ್ಕೆ ಸುಮ್ಮನೆ ಹಾಸಿಗೆ ಮಕ್ಕೊಂಡಕಂತ ಈಗ ಏನು ಮಾಡ್ತಿದ್ದೆ. ಹೋದ್ರ ಇದನ್ನ ಹಾಕೆ ಹೊಂಟಾಳ.
ಒಲೆ.
ಏನದು ಮತ್ತೆ? ಅಯ್ಯೋ, ಎಲ್ಲ ಕಿತ್ಕೊಂತ ಹೋದ್ರಿ ಎಲ್ಲಾರು. ನಮ್ಮ ಸೈರಾಪ ಬಂದು ನೋಡ್ರಿ, ಬಿಳಿ ತೊಗೊಂಬಂದ್ರಿ. ಏ, ಇವು ಭಾಳ ಸಣ್ಣ ಮಕ್ಕವನಪ್ಪ ಇವು.
छोटे होते ये सोनी को छोटे आता।
ಇವು. ಬರ್ತಾವ್ರಿ.
हम्म।
ಹ್ಞೂ, ಇವು ಬರ್ತಾವ್ರಿ, ಇವು ಬರ್ತಾವಪ್ಪ ಇವು.
ನಮ್ಮ ಏನಕ್ಕೆ ಕೇಳಕ್ ಬಂದಿದ್ದೆ
ಮತ್ತೇನು ತೊಗೊಂಬಂದ್ರಿ ಯಾಸ್ಮಿನ ರೀ?
यास्मीन भी वापस गई फुप्पो साथ।
ಚಲೋ ಆತು ಬಿಡ್ರಿ. ಇಲ್ಲಿ ಚಾ ಬಿಸಿ ಇಟ್ಟೀನಿ ರೀ. ಇದು ಮಿರ್ಚಿ ತೊಗೊಂಬಂದ್ರಿಪ್ಪ, ಮಿರ್ಚಿ ತಿಂದ್ವಿ. 200 ಎಲ್ಲ ಹೋದ್ರಿ? ಈಗ ಒಳಗೆ ಬಂದಿಲ್ರಿ ನೂರ ಮದ ಹೊರಗೆ ಹೋಗ್ಯಾನನ್ರಿ. ನಮ್ಮ ನೂರ ಮೊದಲು ಬಂದಾನ್ರಿಪ್ಪ, ಚಾ ಬಿಸಿ ಮಾಡನ್ರಿ. ಏನು ಎಲ್ಲಿದಿ ನೂರು?
ಕಿವ್ಯಾಗಿಲ್ಲ.
30 ರೂಪಾಯ್ದು ಅವು.
30 ರೂಪಾಯಿದು.
ಭಾರಿ ಚಂದ ಬಂದವ್ರಿ ಅವು ಈ ಸಲ ಅಂತ.
ಚಂದ ಬಂದ ನೋಡ.
ಹೌದ್ರಿ, ಚಂದ ಅದಮ್ಮ ಜುಮ್ಕಿ. ಎಂತ ಬೇಕಂತ ಅದಾವ್ರಿ ಜುಮ್ಕಿ.
ಇವು 30 ಅಂತ ನೋಡು.
ಹ್ಞೂ ಹ್ಞೂ, ಚಂದ ರೀ.
ಅವ ಚಂದ ಅದ ಜುಮ್ಕೆ.
ಹಾಂ ರೀ, ನೋಡ್ರಿ ನಮ್ಮ ಯಾಸ್ಮಿನ್ ನೂರು ಇವು. ಬೀನ್ಸ್ ಪಲ್ಯ ಮಾಡಿಟ್ಟು ಬಿಸಿ ರೊಟ್ಟಿ ಮಾಡಾಕತ್ತೀನಿ ರೀ. ಅನ್ನ ಐತ್ರಿಪ್ಪ, ಅನ್ನ ಮಾಡಲ್ಲ, ಸಾರು ಮಾಡಲ್ಲ. ನಮ್ಮ ನೂರ ಮತ್ತು ಪಾಪ ಕೆಲಸ ನಿಂತಿಲ್ಲ, ಮೈ ತೊಗೊಂಡು ಬಾ ಅಂದ್ರೆ ವಲ್ಲಂತ್ರಿ. ಹಚ್ಕೊಡ್ತೀನಪ್ಪ ಅಂತಂದ್ರೆ ಬಿಗ್ ಬಾಸ್ ನೋಡ್ತೀನಿ ಬಾ ವಲ್ಲಂತ್ರಿ. ಹ್ಞೂ, ಬಂದ್ರೆ ಅರ್ಷಿಯ ಆಡ್ ಬಂದ್ರೆ? ಹ್ಞೂ, ಚಲೋ. ಹೌದಾ?
ಓ ಡರಾತಿ ಚೋಡ್ಕೊಂಡು.
ಹೋಗಿ ಬಂದ್ರೆ ಮತ್ತೆ ಇವತ್ತು ಮಾತಾಡಿದ್ರನ?
ಇವ ನನ್ ಮಗಳು ಎಷ್ಟ್ ಚಂದ ಆಡಿಲ್ಲ ಗಾಡಿ.
ಹಾಂ, ಯಾವ್ದು ನಿನ್ನೆ ಹೊಂಟಿತ್ತಲ್ಲ? ಹಾಂ,
ಅದಲ್ಲ, ಹಿಂಗ ರೌಂಡ್ ತಿರುವುದು, ಒಟ್ಟ ಹೆದ್ರಿಕಿಲ್ಲ ಇಲ್ಲ ಹುಡುಗಿ.
ರೌಂಡ್ ತಿರ್ಗೋದು ಯಾವ್ದು
ಹಿಂಗ ರೌಂಡ್ ತಿರ್ಗೋದ್ ಹಿಂದ ಐತಲ್ಲ ಕಾರ.
ಐತೇನು? ಅದವ ನಿನ್ನ ನಮ್ಮ ಮುಂದೆ ಹೊಂಟಿತ್ತಲ್ಲ ಅದು.
ಅದಲ್ಲ, ಹಿಂದ ಅದಾವ ಹಿಂಗ ನಾಲ್ಕೈದು ಗಾಡಿ.
ಹಾಂ, ಹಿಂದೆ ಮತ್ತದವನ?
ನಾಲ್ಕೈದು ಗಾಲಿ ಅದಾವ. ಒಟ್ಟ ಹೆದ್ರೊಳೆ ಏನಿಲ್ಲ.
ಹಾಂ, ಬರ್ಲಿಲ್ಲ ಅವರು?
ಅಟ್ಟ ಚಂದ ಆಡ್ತತಿ. ಬರಾಕತ್ತಾರ.
ಹೌದನ?
ನಜ್ಮಾರ್ ಏನ್ ಮಾಡಿದ್ರ, ಉಳ್ಕಿದ್ರ ಎಲ್ಲಾರು ಬರಾಕತ್ರಿ ಹೋದ್ರ ಏನ?
ಬರಕತ್ತಾರ. ಸಲಿಯ ಮಾತಾಡ್ ಬಂದೆ ಇವತ್ತು ನೀವು?
ಬಡೇಮಿ ತಗೊಂಡ್ ಬಂದೆ, ತಗೊಂಡ್ ಬಂದೆ.
ಅಲ್ಲಿ ಹಾಕಿದ್ದಾನ ಅದು ತಗೊಂಡೆ ನೀನು ಒಂದು.
ಇದ್ ನಂದು.
ಹ್ಞೂ, ಚಲೋ ಐತವ, ಚೆನ್ನಾಗೈತಿ, ಹಾಕೊಂಡು ಆಡೋದಿದ್ರಿ.
ಹೋದ್ರ ನವ್ರ.
ಬಂದ್ರವ, ಹೋಗಿ ಬಂದ್ರೆ
ಹಾ.
ಬರ್ಲಿಲ್ಲ ನಜ್ಮಾಪರ? ನಜ್ಮಾಪರ ಬರಲಿಲ್ಲ?
ಇಲ್ಲ, ಅವ್ರಿನ್ನ ಜಾತಾ ಕೇಳತ್ತಾರ.
ಹೌದನ? ಅದಾರ ನೀನಲ್ಲೇ. ಮತ್ತೆ ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯೋಕೆ ಹೋಗಬೇಡ್ರಿ. ಮತ್ತೆ ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.